Hello, good morning ಎಲ್ರಿಗೂ. ನಾನು Gayathri, welcome to my channel Gayu's Glitz. ಈಗ ಅಮ್ಮನ ಮನೆಗೆ ಹೊರಟಿದ್ದೀವಿ. ಇವತ್ತು ನನ್ನ ಬರ್ತ್ಡೇ. ಆ್ಯಕ್ಚುಲಿ ಕಮ್ಯುನಿಟಿಗೆ ಒಂದು ಪೋಸ್ಟ್ ಹಾಕಿದ ತಕ್ಷಣ ಲೈವ್ ಇದೆ ಇವತ್ತು ಅಂತ ಎಷ್ಟು ಜನ ನೆನ್ಪಿಟ್ಕೊಂಡು ವಿಶ್ ಮಾಡಿದ್ರ. Thank you so much. Personally ನಿಮ್ಮೆಲ್ರಿಗೂ ನಾನು thanks ಹೇಳೋಕ್ಕಾಗಲ್ಲ. ಈ ವ್ಲಾಗಲ್ಲೇ ನಾನು ನಿಮ್ಗೆಲ್ರಿಗೂ thanks ಹೇಳ್ತಾ ಇದ್ದೀನಿ. Thank you so much, means a lot actually. ನಾ ಅಮ್ಮನ ಮನೆಗೆ ಹೊರಟಿದ್ದೀವಿ. ಅಲ್ಲಿಗೆ ಹೋದ್ಮೇಲೆ ಏನು ಎತ್ತ ಎಲ್ಲ ನೀವು ನೋಡ್ತೀರಾ. ಏನಿಲ್ಲ, ಒಂದು ಒಟ್ಟಿಗೆ ಇರ್ಬೋದು ಅಂತ ಅಷ್ಟೇ. ಮಧ್ಯಾಹ್ನ ಒಂದು ಸಿಹಿ ಊಟ, ಸಂಜೆ ನಿಮ್ಮ ಜೊತೆ ಲೈವು ಅಷ್ಟೇ ಪ್ಲ್ಯಾನ್ ಇರೋದು ಸದ್ಯಕ್ಕೆ. ನೋಡೋಣ ಏನೇನಾಗುತ್ತೆ ಮುಂದಕ್ಕೆ, ನಾನು ಅದನ್ನು ಕೂಡ ರೆಕಾರ್ಡ್ ಮಾಡ್ತೀನಿ. ಬನ್ನಿ ಹೋಗೋಣ. ಸೀಸು ನೋಡಲಿ, ಸೀಸು ನೋಡು.
ಮನೋವೃತ್ತಿ ಅಂತಲೂ ಒಂದಿರುತ್ತೆ, ಪ್ರವೃತ್ತಿ ಅಂತಲೂ ಒಂದಿರುತ್ತೆ. ಓಕೆ, ಒಂದು ಉಪಜೀವನಕ್ಕಾಗಿ ಮಾಡುವ ವೃತ್ತಿಯಾದರೆ ಮತ್ತೊಂದು ನಾವಾಗಿ ಬೆಳೆಸಿಕೊಳ್ಳುವ ಪ್ರವೃತ್ತಿ. ದಿನವಿಡೀ ಕೂಡುವ ಕಳೆಯುವ ಲೆಕ್ಕದಲ್ಲಿ ಮುಳುಗಿ ಹೋಗುವ ಬ್ಯಾಂಕ್ ನೌಕರ ಸದ್ದಿಲ್ಲದೆ ಅದ್ಭುತ ಕವಿಯಾಗಿ ಬೆಳೆದಿರುತ್ತಾನೆ. ಅದು ಆತನ ನಿಜವಾದ ಯಶಸ್ಸು. ನಮಗೆ ಹಿತವೆನಿಸದಿದ್ದರೂ ಸರಿಯೇ, ಒಂದು ಕೆಲಸವನ್ನು ಅನಿವಾರ್ಯವಾಗಿ ಮಾಡಬೇಕಾಗಿ ಬಂದಾಗ ಎಷ್ಟು ಸಾಧ್ಯವೋ ಅಷ್ಟರ ಮಟ್ಟಿಗೆ ಅದನ್ನು ಎಂಜಾಯ್ ಮಾಡುತ್ತಾ ಇನ್ನೊಂದು ಕಡೆ ನಮ್ಮ ಪ್ರವೃತ್ತಿಯ ಆಸಕ್ತಿಗಳನ್ನು ಪೋಷಿಸಿಕೊಳ್ಳಬೇಕು. ಇದು ನನ್ನ ಮಾತಲ್ಲ, ರವಿ ಬೆಳಗೆರೆಯವರ ಮಾತು. ಯಾಕೋ ನಿಮ್ಮ ಜೊತೆ ಹಂಚ್ಕೋಬೇಕು ಅನಿಸ್ತು. ಎಷ್ಟೋ ಜನ ನಮ್ಮ life ಮುಗ್ದೇ ಹೋಯಿತು, ಇಷ್ಟೇ ನಮ್ಮ life, ಇನ್ನೇನಿದೆ, ನನಗಿರೋ ಕೆಲಸ ಮಾಡಬೇಕು. ಹೆಣ್ಮಕ್ಳಿಗಾದರೆ ಬೆಳಗ್ಗೆ ಎದ್ದೆ ಮನೆ ಕೆಲಸ ಮಾಡು, ತಿಂಡಿ ಮಾಡು, ಗಂಡ ಮಕ್ಕಳಿಗೆ ಆಫೀಸಿಗೆ ಕಳಿಸು, ಸ್ಕೂಲಿಗೆ ಕಳಿಸು, ಅವ್ರು ಬರೋ ಅಷ್ಟು ಎಲ್ಲ ಕೆಲಸ ಮುಗಿಸಿ ಸಂಜೆ ಅಡುಗೆಗೆ ತಯಾರಿ, ಸಂಜೆ ಸ್ನ್ಯಾಕ್ಸಿಗೆ ತಯಾರಿ, ಇದೇ ಜೀವನ. ನನ್ನ ಕೆಲಸ ನಾನು ಕರೆಕ್ಟಾಗಿ ಮಾಡ್ತಿದ್ದೀನಲ್ವಾ ಅಂತ ಎಷ್ಟೋ ಜನ ಅಂದ್ಕೊಳ್ತಾ ಇರ್ತೀರ. ಇದ್ರ ಮಧ್ಯೆ ನಿಮ್ಮ ಅಭಿರುಚಿ ಎಲ್ಲೋಯ್ತು, ನಿಮ್ಮ ಆಸಕ್ತಿಗಳೆಲ್ಲೋಯ್ತು? ಸ್ವಲ್ಪ ಹಿಂತಿರುಗಿ ನೋಡಿ. ನಿಮ್ಮ ಶಾಲಾ ದಿನಗಳಲ್ಲಿ ನಿಮಗೇನು ಇಷ್ಟ ಆಗ್ತಿತ್ತು? ಪೇಂಟಿಂಗ್, ಡ್ರಾಯಿಂಗ್, ಮ್ಯೂಸಿಕ್, ಡ್ಯಾನ್ಸ್, ಏನು ಯಾವುದ್ರ ಬಗ್ಗೆ ಆಸಕ್ತಿ ಇತ್ತು? <laughs> ಮರ್ತೇ ಹೋಗಿರ್ತೀರ ಅಲ್ವಾ? ಈ ಜೀವನ, ಈ ಜಂಜಾಟದಲ್ಲಿ ನಮ್ಮನ್ನು ನಾವು ಕಳ್ಕೊಂಡಿರ್ತೀವಿ. ನಾನು ಹೇಳಿದ್ದೆ ಸಮ್ಮರ್ ಕ್ಯಾಂಪ್ ಥರ ಒಂದು ಸ್ಟಾರ್ಟ್ ಮಾಡೋಣ, ಮಕ್ಕಳಿಗೆಲ್ರಿಗೂ ಅನುಕೂಲ ಆಗಲಿ ಅಂತ. ಸ್ವಲ್ಪ ತಡವಾಗಿದೆ, ಬಟ್ ಈ ಸದ್ಯದಲ್ಲೇ ನಾವು ಅದನ್ನು ಲಾಂಚ್ ಮಾಡ್ತೀವಿ. ತುಂಬ ಪ್ರಾವೀಣ್ಯತೆ ಹೊಂದಿರೋವಂಥ ಶಿಕ್ಷಕರು ನಿಮ್ಮೆಲ್ರಿಗೂ, ಟೀಚರ್ಸ್ ನಿಮಗೆಲ್ರಿಗೂ ಸಿಗ್ತಾರೆ. ನಿಮ್ಮ ಮಕ್ಕಳಿಗೆ ಹೇಳ್ಕೊಡೋದು ಅಷ್ಟೇ ಅಲ್ಲ, ನಮಗೆ, ನನ್ನನ್ನು ಸೇರಿಸ್ಕೊಂಡು ನಾನು ಕೂಡ ಸೇರ್ಕೋತೀನಿ. ಸಂಗೀತ, ಡ್ಯಾನ್ಸ್, ಪೇಂಟಿಂಗ್. ನಮಗೆ ಪೇಂಟಿಂಗ್ ಇಂಟ್ರೆಸ್ಟ್ ಇದ್ದರೂ ಮರ್ತು ಹೋಗಿರ್ತೀವಿ. ಪೇಂಟಿಂಗ್ ಕ್ಲಾಸಸ್, ಶ್ಲೋಕಗಳು, ಭಗವದ್ಗೀತೆ, ಈ ಎಲ್ಲ ಕ್ಲಾಸಸ್ನ ನಮ್ಮ ಚಾನಲಲ್ಲಿ ಟೀಚರ್ಸ್ ಆನ್ಲೈನ್ ಹೇಳ್ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಸದ್ಯದಲ್ಲಿ. ಏನಿಲ್ಲ, ಪ್ರತಿ ಅವ್ರು ಹೇಳೋ ಟೈಮಲ್ಲಿ ನಾವು ಕುತ್ಕೊಂಡು ಒಂದು ಅರ್ಧ ಗಂಟೆನೋ ಎಷ್ಟು ಸಮಯನೋ ಕುತ್ಕೊಂಡು ನಾವು ಅದನ್ನು ಕಲ್ತರೆ ಸಾಕು. ನಮ್ಮ ಸಮಯನ ಬಿಡು ಅಂದರೆ ಬಿಡುವಿಲ್ಲ ಅಂತ ಹೇಳಲೇಬೇಡಿ, ಸ್ವಲ್ಪ ಬಿಡುವು ಮಾಡ್ಕೊಳ್ಳಿ. ಅನುಕೂಲವಾಗಿರೋ ಒಂದು ಬ್ಯಾಚ್ಗೆ ಸೇರಿಕೊಂಡು ನೀವು ಇನ್ನು ಮುಂದಕ್ಕೆ ಇದನ್ನೆಲ್ಲ ತರಬೇತಿ ತಗೊಳ್ತಾ ಹೋಗಿ. 4 ಜನದ ಮುಂದೆ ನಿಂತಾಗ ಕಾನ್ಫಿಡೆಂಟಾಗಿ ನನಗೂ ಎಲ್ಲ ಗೊತ್ತು ಅಂತ ಹೇಳ್ಕೊಳ್ಳೋ ಮಟ್ಟಕ್ಕೆ ನೀವು ಕಾನ್ಫಿಡೆನ್ಸ್ನ ತಂದ್ಕೋಬೇಕು. ನಿಮ್ಮ ಆಸಕ್ತಿ ಎಲ್ಲೋ ಕಳೆದೋಗಿದೆ ಅಂತ ಅನ್ನಿಸ್ತಾ ಇದ್ದರೆ ದಯವಿಟ್ಟು ನಿಮ್ಮನ್ನು ನೀವು ಹುಡುಕೊಳ್ಳಿ ಮೊದಲು. ಹೆಣ್ಣು ಅಡುಗೆ ಮನೆಗಷ್ಟೇ ಸೀಮಿತ ಅನ್ನೋ ಎಷ್ಟೋ ಜನಕ್ಕೆ ನಾವು ನಿಂತು ತೋರಿಸ್ಬೇಕು, ಬೆಳೆದು ತೋರಿಸ್ಬೇಕು. ಎಷ್ಟೋ ಹುಡುಗರು, ಗಂಡು ಮಕ್ಕಳು ಕೂಡ ಪೇಂಟಿಂಗ್ ಆಸಕ್ತಿ ಇರುತ್ತೆ, ಸಂಗೀತದಲ್ಲಿ ಆಸಕ್ತಿ ಇರುತ್ತೆ, ಡ್ಯಾನ್ಸಲ್ಲಿ ಆಸಕ್ತಿ ಇರುತ್ತೆ. ಬಟ್ ನೀನು ಹುಡುಗ, ನಿನಗೆ ಯಾಕೆ ಬೇಕಿದು, ನೀನು ಓದು, ನೀನು ಓದು ಅಂತ ಹೇಳಿ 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 ಅದನ್ನು ಕರ್ಬ್ ಅಂದರೆ ನಾವು ಅದನ್ನು ತುಳಿದ್ಬಿಟ್ಟಿರ್ತೀವಿ ಅವರ ಆಸಕ್ತಿಗಳನ್ನು. ಅಂಥ ಹುಡುಗರು ಕೂಡ ಜಾಯ್ನ್ ಆಗಿ ಈ ಎಲ್ಲ ಕ್ಲಾಸಸ್ ಮುಂದೆ ನಮ್ಮ ಚಾನಲಲ್ಲಿ ಲಾಂಚ್ ಮಾಡ್ತೀವಿ. ನಿಮಗೋಸ್ಕರ, ನಿಮ್ಮೆಲ್ರಿಗೋಸ್ಕರ, ನಿಮ್ಮ ಎಲ್ಲ ಹಿತಾಸಕ್ತಿಗೋಸ್ಕರ ನಾವು ಯೋಚಿಸಿ ಈ ನಿರ್ಧಾರನ ತೊಗೊಂಡಿದ್ದೀವಿ. ಬರೀ ಮಕ್ಳಿಗಷ್ಟೇ ಅಲ್ಲ, ನಿಮಗೂ ಕೂಡ ಬ್ಯಾಚಸ್ ಇರುತ್ತೆ, ನನಗೂ ಇರುತ್ತೆ, ನಾನೂ ಜಾಯ್ನ್ ಆಗ್ತೀನಿ ನಿಮ್ಮೆಲ್ಲರ ಜೊತೆಗೆ. ನಾವು ಹರಿಹರಕ್ಕೆ ಹೋಗ್ತಾ ಇದ್ದೀವಿ. ನಾ ಹೇಳ್ದಂಗೆ ನನ್ನ ಹುಟ್ಟು ಹಬ್ಬದಂದು ನನ್ನ ಫುಲ್ ಫ್ಯಾಮಿಲಿ ನನಗೆ ವಿಶ್ ಮಾಡ್ತಾರೆ, ಅಮ್ಮನ ಕಡೆ ಅಪ್ಪನ ಕಡೆ ಅಂತ. ಕಾರಣ ನಾನು ಮೊದಲನೇ ಮಗಳು. ಸೊ ನನ್ನನ್ನು ತುಂಬ ಜನ ಎಲ್ಲರೂ ಎತ್ತಾಡಿ ಸಾಕಿರೋದ್ರಿಂದ ಎಲ್ರಿಗೂ ನೆನಪಿರುತ್ತೆ ಆ ಡೇಟು. ಆಮೇಲೆ ನಮ್ಮ ಡ್ಯಾಡಿ ಹೇಗಂದರೆ ತುಂಬ ಅಚ್ಚುಕಟ್ಟಾಗಿ ಅದನ್ನು ಮೇಂಟೈನ್ ಮಾಡಿ, ಡೈರೀಸಲ್ಲಿ ನೋಟ್ ಮಾಡಿ, ಆ ಮುಂಚಿಂದನೂ ತುಂಬ ಸಿಸ್ಟಮೆಟಿಕ್ಕಾಗಿ ನಮ್ಮನ್ನು ಬೆಳೆಸಿದ್ರಿಂದ ಡೇಟ್ಸ್ ಮಾತ್ರ ಎಲ್ರಿಗೂ ರಿಲೇಟಿವ್ಸ್ಗೆ ನೆನಪಿರುತ್ತೆ ನಂದು. ಎಲ್ಲರೂ ವಿಶ್ ಮಾಡಿದ್ರು, ಅದೆಲ್ಲ ಆಯಿತು. ಬೆಳಗ್ಗೆ ಮಗನ ಭೇಟಿ ಮಾಡಬೇಕು, ನನ್ನ ಬರ್ಡೇ ದಿನ ಅವನ ಜೊತೆ ಕಳೀದೇ ಇದ್ದರೆ ಹೇಗೆ. ಹಾಗೆ ಇನ್ನು ಉಳಿದಿರೋದು ಅಮ್ಮ. ನನಗೆ ಅತ್ತೆಯೂ ತೀರ್ಕೊಂಡು ಹೋಗಿದ್ದಾರೆ, ಮಾವನೂ ತೀರ್ಕೊಂಡು ಹೋಗಿದ್ದಾರೆ. ಈ ಕಡೆ ಮೆಟರ್ನಲ್ ಸೈಡ್ ಅಂತ ಇರೋದು ಅಮ್ಮ. ಸೊ ಅಮ್ಮನ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ, ಒಂದು ಊಟ ಜೊತೆಗೆ ಮಾಡೋಣ ಅಂದ್ಕೊಂಡು ಎಲ್ರೂ ಹರಿಹರಿಗೆ ಹೊರಟ್ವಿ. ಅಮ್ಮ ಹೇಳಿದ್ರು, ಯಾವ ಸೆಲೆಬ್ರೇಷನ್ ಬೇಡ, ಸೀದಾ ಊರಿಗೆ ಬಾ, ಅಡುಗೆ ಮಾಡ್ತೀನಿ, ಊಟ ಮಾಡಿಕೊಂಡು ಒಂದಿನ ಇದ್ದು ಹೋಗ್ರಿ ಅಂತ. ಸರಿ ಅಂತ ಅಂದ್ಕೊಂಡು ನಾವು ಒಂದಿನ ಬಿಡುವು ಮಾಡ್ಕೊಂಡು ಹೊರಟ್ವಿ. ಅಂದ್ಕೊಂಡು ಹೋಗಿದ್ದ ಅಷ್ಟೇ. ಮುಂದೆ ಏನೇನಾಯಿತು, ಸೆಲೆಬ್ರೇಷನ್ ಹೇಗಿತ್ತು, ಎಲ್ಲೆಲ್ಲಿಗೆ ಹೋದ್ವಿ ಮತ್ತೆ ಸೆಲೆಬ್ರೇಟ್ ಮಾಡೋಕ್ಕೆ ಅನ್ನೋದನ್ನು ನಾಳೆ vlog ಲ್ಲಿ ನೋಡ್ತೀರಾ. ಕಾರಣ ತುಂಬ ದೊಡ್ಡ ವೀಡಿಯೋ ಆಗತ್ತೆ ಅಂತೇಳಿ ನಾನು ಹೆಚ್ಚಿಗೆ ಹಂಚ್ಕೊಳ್ಳಿಲ್ಲ. ನಮ್ಮೂರು ಅಂದ ತಕ್ಷಣ ಏನೋ ಒಂದು ಪಾಸಿಟಿವ್ನೆಸ್, ಒಂದು ಮರ ಗಿಡ, ಒಂದು ಹೋರ್ಡಿಂಗ್ಸ್ ಆಗಲಿ ದಾರಿಯಲ್ಲಿ ನೋಡ್ತಾ ಹೋದಂಗಲೇ ನನಗಂತೂ ತುಂಬ ಒಂದು ಪುಳಕಿತ್ಲಾಗ್ಬಿಡ್ತೀನಿ. ಅದು ನೋಡುವಾಗ ಇಲ್ಲಿ ನಾವು ಓಡಾಡಿದ್ದೆ, ಈ ಹಂಪ್ಸ್ ಹತ್ರ ಬ್ರೇಕ್ ಆಗ್ತಿದ್ವಿ ಅಂತ ಕೂಡ ನಂಗೆ ನೆನಪಾಗತ್ತೆ. ಟೂ ವೀಲರಲ್ಲಿ ತುಂಬ ಓಡಾಡಿದ್ದೀವಿ ನಾವು, ಸುತ್ತಾಡಿದ್ದೀವಿ, ಸೈಕಲಲ್ಲಿ ತುಂಬ ಓಡಾಡಿದ್ದೀನಿ ನಾನು. ಸೊ ಎಲ್ಲ ನೆನಪಾಗತ್ತೆ. ಅಮ್ಮನ ಮನೆ ಹತ್ರ ಬರ್ತಾಯಿದ್ದೀವಿ.
ರೋಡ್ ನೋಡಿ, ನನಗೆ ಇದು ಸ್ವಲ್ಪ ರೆಕಾರ್ಡ್ ಮಾಡಿದೆ. ಕಾರಣ ಈ ಕಂಜಕ್ಟೆಡ್ ಇರೋದೇ ಒಂದು 10 ಅಡಿ ರೋಡು ಇಲ್ಲ, ಅದರಲ್ಲಿ ಎಲ್ಲ ರ್ಯಾಂಪ್ನ ರೋಡ್ಗೆ ಹಾಕಿದ್ದಾರೆ. ಮನೆಗಳಲ್ಲಿ ಕಾಂಪೌಂಡು ಏನಂತಾರೆ, ಡ್ರೈನೇಜ್ ಮೇಲೆ ಕಾಂಪೌಂಡ್ ಕಟ್ಟಿದ್ದಾರೆ. ಇನ್ನು ಬಾಕಿ ರೋಡ್ ಮಾಡೋಕೆ ಒಂದು 5-6 ಅಡಿ ಅಷ್ಟೇ ಬಿಟ್ಟಿದ್ದಾರೆ. ಇದರಲ್ಲಿ ವೆಹಿಕಲ್ಸ್ ಎಲ್ಲಿಂದ ಓಡಾಡಬೇಕು? ಆ ಪೈಪ್ ಒಡೆದೋಗಿದೆ. ನನಗೆ ಇದನ್ನು ಹರಿಹರದಾಗೆಲ್ಲ ಹೇಳ್ತಾ ಇಲ್ಲ, ದಾವಣಗೆರೆ ನಮ್ಮೂರಲ್ಲಿ ಕೂಡ ಸೇಮ್ ಸ್ಟೋರಿ. ಜನರಿಗೆ ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ಇಲ್ವಾ? ಇದನ್ನು ಯಾರು ಹೇಳೋರು ಕೇಳೋರು ಇಲ್ವಾ? ಅವ್ರ ಜಾಗದಲ್ಲಿ ಅವರು ಕಟ್ಕೋಬೇಕು. ಪಬ್ಲಿಕ್ ಪ್ಲೇಸ್ನ ಅಕ್ವೈರ್ ಮಾಡ್ತಾ ಹೋದರೆ ನಿಮಗೆ ನಿಮ್ಮ ಗಾಡಿಗಳನ್ನೇ ಓಡ್ಸೋಕ್ಕೆ ದಾರಿ ಇರಲ್ಲ. ನೆಮ್ಮದಿಯಾಗಿ ಒಂದು 2 ಆಟೋನೋ ಅಥವಾ 2 ಬೈಕು ಪಾಸ್ ಆಗೋಕೆ ಕೂಡ ಜಾಗ ಇರಲ್ಲ. ಇದು ವಿಪರ್ಯಾಸ, ಹಂಚ್ಕೋತಾ ಇದ್ದೀನಿ ಅಷ್ಟೇ. ವಿಷಯ ಇವತ್ತು ಎಷ್ಟೊಂದು ವಿಷಯಗಳು ಯಾವ ರೀತಿ ತಲುಪಿಸ್ಬೇಕು ಅಂತ ನಂಗೆ ಗೊತ್ತಾಗ್ತಾಯಿಲ್ಲ. ಎಷ್ಟೊಂದು ಮನಸ್ಸಲ್ಲಿ ಏನೋ ಹಂಚ್ಕೋಬೇಕು, ಹೇಳ್ಕೋಬೇಕು ಅಂತ ಎಷ್ಟೋ ಅನಿಸ್ತಾ ಇದೆ. ಸಾಧ್ಯವಾದರೆ ನೋಡೋಣ, because ತುಂಬ ದೊಡ್ಡ ವೀಡಿಯೋ ಆಗಿಬಿಟ್ರೆ ನನಗೂ ಹಂಚ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಹಂಚ್ಕೊಳ್ಳೋಕೆ ಕಷ್ಟ ಅನ್ನೋದಕ್ಕಿಂತ ನಿಮ್ಗಳಿಗೆ ನೋಡೋಕ್ಕೆ ಬೋರ್ ಆಗುತ್ತೆ. ತುಂಬ ಜನ ವ್ಯೂಸ್ ಇಲ್ಲ ಅಂದ ತಕ್ಷಣ ಈಗ ಹಾಲಿಡೇಸ್ ಮ್ಯಾಮ್ ಅದು ಇದು ಅಂತ ಹೇಳ್ತಾ ಇರ್ತಾರೆ. ಸತ್ಯ ಅದು. ಎಷ್ಟೋ ಜನ ಹೆಣ್ಮಕ್ಳು ಮುಂದಕ್ಕೆ ಬರಬೇಕು ಅಂತ ಅಂದ್ಕೊಂಡ್ರು ಏನು ಅನ್ಕೋತಾರೆ ಅಂದರೆ, ಯಾರೋ ನಮ್ಮ ಬಗ್ಗೆ ಏನೋ ಅನ್ಕೋತಾರೋ, ನಮ್ಮನೇಲಿ ಅವಮಾನಿಸ್ತಾರೋ ಅಂತೆಲ್ಲ ಅಂದ್ಕೊಳ್ತಾ ಇರ್ತೀವಿ. ಆಮೇಲೆ ನಾವು ಒಂದು ದಿಟ್ಟವಾಗಿ ಒಂದು ಹೆಜ್ಜೆ ಇಡಬೇಕು ಅಂದ ತಕ್ಷಣ ಅಕ್ಕಪಕ್ಕದವ್ರು ಏನಂತಾರೋ, ರಿಲೇಟಿವ್ಸ್ ಏನು ಅನ್ಕೋತಾರೋ, ಇದೇ ಯೋಚನೆ ನಮಗೆ ಭಾಳ ಇರುತ್ತೆ. ಇದಕ್ಕೊಂದು ಭಗವದ್ಗೀತೆದು ಒಂದೆರಡು ಸಾಲು ಹೇಳ್ತೀನಿ ನಾನು. ನಿಮ್ಮನ್ನು ನಿಂದಿಸಿದರೆ, ಅವಮಾನಿಸಿದರೆ ನಗುತ್ತಾ ಸ್ವೀಕರಿಸಿ. ಈ ಲೋಕದಲ್ಲಿ ಯಾರನ್ನೂ ಮೆಚ್ಚಿಸುವ ಪ್ರಯತ್ನ ಮಾಡಲು ಹೋಗಬೇಡಿ. ಒಂದಲ್ಲ ಒಂದು ದಿನ ನಿಮ್ಮ ಒಳ್ಳೆಯತನ ಅವರಿಗೆ ಅರ್ಥವಾಗುತ್ತದೆ. ಭಾವನೆ ಚೆನ್ನಾಗಿದ್ದರೆ ಭವಿಷ್ಯ ಕೂಡ ಚೆನ್ನಾಗಿರುತ್ತದೆ. ಸತ್ಯ ಅಲ್ವಾ? ಕೃಷ್ಣನ ಒಂದೊಂದು ಮಾತು, ಭಗವದ್ಗೀತೆ ಒಂದು ನಾವು ಅರ್ಥಕೊಂಡ್ರೆ ಸಾಕು, ಜೀವನ ಮಾಡೋದು ತುಂಬಾ ಸುಲಭ ಆಗಿಬಿಡುತ್ತೆ. ಮನೆ ಹತ್ತಿರ ಬಂದಂಗೆ ನಮ್ಮ ಸೀಸು ಗಲಾಟೆ ಜಾಸ್ತಿ ಆಯಿತು. ತುಂಬ ವರ್ಷಾನುಗಟ್ಲೆ ಆಯಿತು ಅವನು ಹರಿಹರಕ್ಕೆ ಬಂದೇ ಇಲ್ಲ, ನಾವು ಕರ್ಕೊಂಡು ಬಂದಿಲ್ಲ. ವಿಜಯ್ ಇದ್ನ, ವಿಜಯ್ ಹತ್ರ ಬಿಟ್ಟು ಬರ್ತಾಯಿದ್ವಿ. ಇವತ್ತು ನನ್ನ ಬರ್ಡೇ, ವಿಜಯ್ನ ಹೇಗೆ ಬಿಟ್ಟು ಬರೋದು, ಸೀಸನ್ ಹೇಗೆ ಬಿಟ್ಟು ಬರೋದು ಅಲ್ವಾ? ಹಾಗಾಗಿ ನಾವು ಫುಲ್ ಫ್ಯಾಮಿಲಿ ಹರಿಹರಕ್ಕೆ ಬಂದ್ವಿ. ಅಜ್ಜಿಯವ್ರ ಕಾರ್ ಮುಂದಕ್ಕೆ ಇಡ್ಬೇಕಂತೆ.
ಎಲ್ಲದ ಸೀಸೋನಮ್ಮ, ಸೀಸೋನ್
ಬಂದ. ಅಯ್ಯ, ಅವನೇ ಕರೆಯೋದಿಲ್ಲ.
ಚೇನ್ ಬಿಚ್ಚಲಿಲ್ಲ ನೀವು ಮತ್ತುವ.
ಬಾರಣ
ಎಲ್ಲಿ ಅಜ್ಜಿ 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 ಇಲ್ಲಿ ಇಲ್ಲಿ.
ಬಕ್ಕಿಂದೆಲ್ಲ ಎತ್ಕೊಂಡು ಹೋಗ್ಯದ.
ಏ ಸುಮ್ಮನೆ ರೀ, ಬೇಡ, ಇಲ್ಲ ಚೇನ್ ತೆಗೀರಿ.
ಯಾಕೆ ಬಂದ್ಯಾ? ಏ ಇಲ್ಲ
ನೋಡ್ಕೊಂಬರ್ತಾನೆ ಒಂದ್ಸರಿ ಎಲ್ಲ.
ಎಲ್ಲಿ ಅಂತ ಎಲ್ಲಿ ಬಂದ್ಯಾ? ಹಾಂ ಹಾಂ ಹಾಂ.
ಎಲ್ಲೂ ಇಲ್ಲ, ಮೇಲೆ ಬೇಸಿಗೆ ಅಲ್ಲ, ಒಂದು ಸೆಕೆಂಡ್ ಎಲ್ಲೂ ಹತ್ತಲ್ಲ, ನೀವು ಕುತ್ಕೊಳಲ್ಲ ನೆಲದ ಮೇಲೆ.
ಯಾಕೆ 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 ಯಾಕೆ? ಬಾ ತಡಿ, ನಾನು ಬರ್ತೀನಿ.
ಆಚೆ
ಬಾ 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 ಬಾ. ಎಲ್ಲ ಅಣ್ಣ ಎಲ್ಲ
ಮೇಲೆ ಬಾ, ಬಾಯ್, ಇಲ್ವಾ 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 ಬಾಯ್, ಹತ್ತು ಮೇಲೆ
ಬರ ಬರ ಬಾರ.
ಚೇನ್ ಬಿಚ್ಚ್ರಿ, ಕರಿಯ ಬರ. ಅಯ್ಯೋ ಅಯ್ಯೋ, ಇನ್ನೆಲ್ಲ ಒರ್ಸಿಲ್ಲ ಏನು, ನೀರು ಚೆಲ್ಲೈತೆ.
ಎಳ್ಕೊಳ್ರದು ಇಲ್ಲ ಇನ್ನಿಲ್ಲ. ನೆಲ ಮರ್ಸಿದ್ಯಾ ನಮ್ಮ ಇಲ್ಲಲ್ಲೇನೆ?
amma ನನಗಿಷ್ಟ ಅಂತ ಬಿಸಿ ಒಬ್ಬಟ್ಟು ಅಂದರೆ ಹೋಳಿಗೆ ಮಾಡ್ತೀನಿ ಅಂತಂದರು. ನನಗೆ ಬಿಸಿ ಬಿಸಿ ಹೋಳಿಗೆ ಅಂದರೆ ತುಂಬ ಇಷ್ಟ. ಹಂಚ್ ಮೇಲಿಂದ ತೆಗೆದು ಹಾಗೆ ತಟ್ಟೆಗೆ ಹಾಕ್ಕೊಂಡು ಬಿಸಿ ತುಪ್ಪ ಹಾಕ್ಕೊಂಡು ತಿನ್ನಬೇಕು. ಅದರಲ್ಲೂ ಮಾವಿನ ಹಣ್ಣು ಸೀಕರಣೆ ಜೊತೆಗಂತೂ ಎಕ್ಸಲೆಂಟ್ ಕಾಂಬಿನೇಷನ್. ನಮ್ಮ ವಿಜಿ ಲಗೇಜ್ ಎಲ್ಲ ಇಡ್ತಾ ಇದ್ದಾನೆ. ಅವನ ಬಗ್ಗೆ ಹೇಳಬೇಕು ಅಂದರೆ, ಹೊಸಬ್ರಿದ್ರೆ ನಾನು ಹೇಳ್ತೀನಿ, ನಮ್ಮ ಮನೇಲಿರೋ ಮೇಡ್ ಅವ್ರ ಮೊಮ್ಮಗ, ಬಟ್ ನಮಗೆ ಅವನ ಮಗನೇ. Because ನಮ್ಮ ಮಗ ದೂರ ಇರೋದ್ರಿಂದ ಅವನೊಂಥರ ಮಗನಿಗಿಂತ ಹೆಚ್ಚು ಅಂತಲೇ ಹೇಳ್ಬೋದು. ನಮ್ಮ ಮನೇಲೇ ಫುಲ್ ಡೇ ಇರ್ತಾನೆ. ಹಾಗೆ ಅವನಿಗೆ ಓದ್ಕೊಳ್ಳೋಕ್ಕೆ ಮಾಡೋಕ್ಕೆ ನಾನು ಹೆಲ್ಪ್ ಮಾಡ್ತೀನಿ. Because ನನಗೆ ಅದ್ರ ಬಗ್ಗೆ ಸ್ವಲ್ಪ ನಾಲೆಜ್ ಇರೋದ್ರಿಂದ ನಾನು ಅವನಿಗೆ ಗೈಡ್ ಮಾಡ್ತೀನಿ. ಈಗ ಅವನು ಹೈಸ್ಕೂಲ್ ಅವನು, ಅಂದರೆ 10th, ಇವಾಗ 9th ಮುಗೀತು, 10th. So ನಾವೆಲ್ಲರೂ ಬಂದಿದ್ದೀವಿ. amma ಅಡುಗೆ ಎಲ್ಲ ಪಾಪ ಮಾಡಿಟ್ಬಿಟ್ಟಿದ್ರು. ಫುಲ್ಲು ಟಯರ್ಡ್ ಆಗಿದ್ರೆ ಒಬ್ಬರೇ ಎಲ್ಲ ಮಾಡಿ ಮುಗಿಸೋಣ, ಸೀಸು ಬಂದರೆ ಆಮೇಲೆ ನಾವೆಲ್ಲ ಹೋದರೆ ಆಗಲ್ಲ, ಮಾತಾಡ್ತಾ ಕುತ್ಕೊಂಡ್ಬಿಡ್ತೀವಿ ಎಲ್ಲರೂ ಅಂಥೇಳಿ amma ಅಂದರು. ಎಲೆ ಎಲ್ಲ ಕಟ್ ಮಾಡ್ಕೊಂಬಂದರು. amma ತೊಳೆದು ಟೇಬಲ್ ಮೇಲೆ ಹಾಕಿ ನೀನು ಹೋಗಿ ಬಡಿಸು, ಎಲ್ಲ ಬಡಿಸಿದ ಮೇಲೆ ಅವ್ರನ್ನ ಕರಿ ಅಂತ ಹೇಳಿದ್ರು. Because ಯಾವುದೋ ಮೂವಿ ನೋಡ್ತಾ ಕೂತಿದ್ರು ಎಲ್ಲರೂ. ಈಗಲೇ ಕರೆದು ಕೂರಿಸಿ ಒಂದೊಂದೇ ಒಂದೊಂದೇ ಬಡಿಸ್ತಾ ಕೂತ್ಕೊಂಡು ಪೇಷನ್ಸ್ ಇರಲ್ಲ. ನಮ್ಮನೇಲಿ ಯಾವಾಗಲೂ ಹಾಗೆ ತಟ್ಟೆಗೆಲ್ಲ ಬಡಿಸಿದ ಮೇಲೇ ಊಟಕ್ಕೆ ಕರೆಯೋದು. ಅಂದರೆ ಈಗ ಓಕೆ, ಮುಂಚೆ ಏನಂದರೆ ನಮಗೆ ಎಲೆಯಲ್ಲಿ ಏನು ಬಡಿಸಿರ್ತಾರೆ ಎಲ್ಲದನ್ನು ಊಟ ಮಾಡಬೇಕಿತ್ತು. ನಮ್ಮ ತಂದೆ ಹಾಗೇ ಇದು ಮಾಡ್ತಿದ್ದು. ಬಟ್ ಇವಾಗ ಒಬ್ರೊಂದು ತಿನ್ನಂದರೆ ಒಬ್ರೊಂದು ತಿನ್ನಲ್ಲ, ಹೀಗಿರುತ್ತೆ. amma ಹಪ್ಪಳ, ಸಂಡಿಗೆ, ಮಜ್ಜಿಗೆ ಮೆಣಸಿನ್ಕಾಯಿ, ಕೋಸಂಬರಿ, ಉಪ್ಪಿನಕಾಯಿ, ಚಿತ್ರಾನ್ನ, ಹೆಸರುಬೇಳೆ ಪಾಯಸ, ಮತ್ತೇನು ಅನ್ನ, ನುಗ್ಗೆಕಾಯಿ ಸಾಂಬಾರು, ಮೊಸರು, ಮಜ್ಜಿಗೆ ಎಲ್ಲ ಮಾಡಿಟ್ಟಿದ್ರು. ಒಬ್ಬಟ್ಟು ನಾನು ಬೇಡ ಅಂದೆ, because ನನಗೆ ಹೋಳಿಗೆ ಸೀಕರಣೆ ತಿನ್ಬೇಕಂತ ತುಂಬ ಆಸೆ ಇದೆ. ನಮ್ಮ ಮನೇಲಿ ಅದರಲ್ಲೂ ಅಪ್ಪ ಅಮ್ಮ ಏನು ಹೇಳ್ತಾಯಿದ್ರು ಅಂದರೆ, ಒಂದು ಮಳೆ ಬಂದು ಹೋಗೋ ತನಕ, ಅಂದರೆ ಮಳೆ ಬಂದ ಮೇಲೇ ಮಾವಿನಕಾಯಿನ ಕೀಳಬೇಕು, ಆಗ ಕಿತ್ತು ಹಣ್ಣು ಮಾಡಿರ್ತಾರಲ್ಲ, ಆ ಹಣ್ಣನ್ನು ತಿಂದರೆ ಯಾವುದೇ ಕಾಯಿಲೆ ಬರಲ್ಲ ಅಂತ.
ಈಗ ಆಲ್ರೆಡಿ ಮಾರ್ಕೆಟಲ್ಲಿರೋ ಹಣ್ಣು ಅದು ಬಿಸಿಲಲ್ಲೇ ಕಿತ್ತು ಫೋರ್ಸಿಬಲಿ ಹಣ್ಣು ಮಾಡಿರೋವಂಥ ಹಣ್ಣುಗಳು. ಸೊ ಅದನ್ನು ತಿನ್ನೋದು ಒಳ್ಳೆಯದಲ್ಲ ಅಂಥೇಳಿ ಪ್ರತಿ ವರ್ಷ ನಮ್ಮ ತಂದೆ ಕರ್ನಾಟಕದಿಂದ ಆಂಧ್ರದ ತನಕ ವರ್ಕ್ ಮಾಡೋರು. ಸೊ ಎಲ್ಲ ರೀತಿಯ ಮಾವಿನ ಹಣ್ಣನ್ನು ನಾವು ತಿಂದಿದ್ದೀವಿ ಆವಾಗ. ಆದರೆ ಮಳೆ ಬಂದು ಸ್ವಲ್ಪ ದಿನ ಆಗೋವರೆಗೂ amma ನಮಗೆ ತಿನ್ನೋಕ್ಕೆ ಬಿಡ್ತಿರಲಿಲ್ಲ, ತರೋಕ್ಕೂ ಬಿಡ್ತಾಯಿರಲಿಲ್ಲ. ಅದು ನಮ್ಗೆ ಅಭ್ಯಾಸ ಆಗಿದೆ. ಬಟ್ ಮುಂಚಿಂದನೂ ನಮ್ಮದೇ ಗಾರ್ಡನಲ್ಲಿ ಒಂದು ಮರ ಇತ್ತು. ಹಾಗಾಗಿ ಮಾವಿನ ಹಣ್ಣಿಗೆ ಯಾವಾಗಲೂ ನಮಗೆ ಕೊರತೆ ಇಲ್ಲ. ಬಟ್ ಏನಂದರೆ ನಮ್ಮ ತಂದೆಗೆ ಎಲ್ಲ ವೆರೈಟಿ ತಿನ್ನಿಸ್ಬೇಕು. ನಾನು ಚಿಕ್ಕಂದಿನಲ್ಲೇ ಇಂಥ ವೆಜಿಟೇಬಲ್ ನಾನು ನೋಡಿಲ್ಲ, ಇಂಥ ಹಣ್ಣು ನಾನು ತಿಂದಿಲ್ಲ ಅನ್ನೋಂಗಿಲ್ಲ. ಚೆರಿಯಿಂದ ಹಿಡಿದು ಪ್ಲಮ್ಸಿಂದ ಹಿಡಿದು ಪ್ರತಿಯೊಂದು ನಮ್ಮಪ್ಪ ತರೋರು. ಎಲ್ಲದನ್ನು ಪರಿಚಯಿಸಬೇಕು, ನಾವೆಲ್ಲದನ್ನು ತಿನ್ನಲೇಬೇಕು. ಅವ್ರು ತಂದಿದ್ದು ಒಂದು ರೀತಿ ರೂಲ್ಸು, ಬೇರೆ ಏನು ಮಾತಾಡೋಗೆ ಇಲ್ಲ ಆ ರೀತಿ. ಸೊ ಓಕೆ, ಮಾವಿನ ಹಣ್ಣು ಬಗ್ಗೆ ಹೇಳ್ತಾಯಿದ್ದೆ. ಅದಕ್ಕೆ ನಾನು ಹೇಳಿದೆ, amma ಈಗ ಹೆಂಗಿದ್ರು ನೀ ತಿನ್ನೋಕ್ಕೆ ಬಿಡಲ್ಲ, ಸೀಕರ್ಣನೂ ಮಾಡಲ್ಲ, ಸರಿ ಬೇಡ, ಹೋಳಿಗೆ ಬೇಡ, ಅಂದರೆ ಒಬ್ಬಟ್ಟು ಬೇಡ, ಪಾಯಸನೇ ಮಾಡಿಬಿಡಿ ಸಾಕು ಅಂತಂದರು. ಅದು ಒಳ್ಳೆ ನಿರ್ಧಾರ ಆಯಿತು. ಯಾಕೆಂದರೆ ಸಂಜೆ ಏನೇನಾಯಿತು ಅಂತ ನೀವು ನೋಡಿ ನಿಮಗೆ ಗೊತ್ತಾಗುತ್ತೆ. ಎಲೆ ಮೇಲೆ ಸ್ವಲ್ಪ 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 ಎಲ್ಲದನ್ನು ಬಡಿಸಿದ್ದೀನಿ. ಯಾರು ಏನು ತಿಂತಾರೋ ಎಷ್ಟು ತಿಂತಾರೋ, ಆಮೇಲೆ ಉಳಿಸ್ಬಾರ್ದು, ಬೇಕಾದರೆ ಮತ್ತೆ ಹಾಕಿಸ್ಕೊಂಡು ಊಟ ಮಾಡ್ಬೋದು ಅಂಥೇಳಿ. ಈ ನಮ್ಮ ಡೈನಿಂಗ್ ಟೇಬಲ್ ಗ್ರನೈಟ್ದು, ಇದು ದೊಡ್ಡದಾಗಿತ್ತು ಮುಂಚೆ. amma ಅದನ್ನು ಕಟ್ ಮಾಡಿಸಿದ್ರು, because ಅಲ್ಲಿ ಓಡಾಡೋಕ್ಕೆ ಜಾಗ ಆಗಲ್ಲ ಅಂದ್ಕೊಂಡು amma ಅದನ್ನು ಕಟ್ ಮಾಡಿಸಿದ್ರು. ನಿನ್ನೆ ಅಮ್ಮನ ಡ್ರೈವಿಂಗ್ vlog ಎಲ್ಲರೂ ನೋಡಿ ಸಿಕ್ಕಾಪಟ್ಟೆ ಪ್ರೀತಿ ಕೊಟ್ಟಿದ್ದೀರಾ, thank you so much. ಅದು ಏನಂದರೆ ನಂಗೆ ತುಂಬ ದಿನದ ಇತ್ತು, ಬಟ್ ಟೈಮ್ ಕೂಡ ಬಂದಿರಲಿಲ್ಲ ಅಷ್ಟೇ. ಹೆಸರುಬೇಳೆ ಪಾಯಸ ಇದು. amma ಅಂತಾಯಿದ್ರು organic ಬೆಲ್ಲದಲ್ಲೇ ಮಾಡಿದ್ದೀನಿ ಆಯಿತಾ ಅಂತ, because ನಾನೆಲ್ಲ ಕೇಳ್ತಾ ಇರ್ತೀನಿ ಹೇಳ್ತಾ ಇರ್ತೀನಿ ಅಂತ ಹೇಳಿ ಅದನ್ನು ಸ್ಟ್ರೆಸ್ ಮಾಡಿ ಹೇಳ್ತಾಯಿದ್ರು ನನಗೆ. ಈಗ ನಾನು ಹಾಕ್ಕೊಂಡಿರೋ ಡ್ರೆಸ್ಸು ಅಜಿಯೋದಲ್ಲಿ ತೊಗೊಂಡಿದ್ದೆ ನಾನು ಬರ್ಡೇಗೆ ಅಂತ. ಇನ್ನೂ ಒಂದು ಡ್ರೆಸ್ ತೊಗೊಂಡಿದ್ದೆ, ಅದು ನಾನು ಈವ್ನಿಂಗ್ ಹಾಕ್ಕೋತೀನಿ. ನಾವು ಅಂದ್ಕೊಂಡ್ವಿ ಈವ್ನಿಂಗ್ ದೇವಸ್ಥಾನಗಳಿಗೆ ಹೋಗಿ ಬರೋಣ amma, ನಾವೆಲ್ಲ ಇದ್ದೀವಲ್ವ ಅಂತೆಲ್ಲ ಅಂದ್ಕೊಂಡು ನಾವೆಲ್ಲ ಹೋಗಿದ್ದು, ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಬೇಕಂತ ಅಂದ್ಕೊಂಡಿದ್ದು ಒಂದು, ಆಗಿದ್ದು ಇನ್ನೊಂದು. <laughs> ಖುಷಿ ಆಯಿತು, ಚೆನ್ನಾಗಾಯಿತು. ಅದು ಏನಂತ ನಾಳೆ ನೀವು ನೋಡಬೇಕಾಗತ್ತೆ. ಲೈವ್ ನೋಡಿದಾಗ ಸುಮಾರು ಜನ ಗೊತ್ತಾಗಿದೆ ನಾನು ಯಾವ ಡ್ರೆಸ್ ಹಾಕಿದ್ದೆ, ಏನಾಯಿತು, ಬರ್ಡೇದು ಏನಂತ. ಇನ್ನು ಲೈವ್ ನೋಡದೇ ಇರೋರಿಗೆ ನಾಳೆ vlog ಲ್ಲಿ ಗೊತ್ತಾಗತ್ತೆ. ಸೊ ಪೂರ್ತಿ vlog ನ್ನು ನೋಡಿ. ಈ vlog ಹೇಗನ್ನಿಸ್ತು ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಏನೇ ಊಟ ಮಾಡಿದರೂ ಸರಿ, ಎಲೆಯಲ್ಲಿ ಊಟ ಮಾಡೋ ಖುಷಿನೇ ಬೇರೆ, ಆ ತೃಪ್ತಿನೇ ಬೇರೆ. ಏನೋ ಮನ್ಸಿಗೆ ಸಮಾಧಾನ ಅನಿಸುತ್ತೆ. ನಾವು ಹೋಟೆಲಲ್ಲಿ ತಿಂಡಿ ತಿಂದರು, ಊಟ ಮಾಡಿದ್ರು, ಬಾಳೆ ಎಲೆಯಲ್ಲಿ ಕೊಟ್ಟರು ಅಂದ ತಕ್ಷಣ ನಂಗೆ ತುಂಬ ಖುಷಿ ಆಗುತ್ತೆ. ಇಲ್ಲಾಂದರೆ ಆ ತಟ್ಟೆ ಟಿಶ್ಯೂ ಅಲ್ಲಿ ಒರೆಸೋದೇ ಒಂದಷ್ಟು ಗಂಟೆ ಆಗುತ್ತೆ. ಏನೋ ಒಂಥರ ಬೇಜಾರಾಗ್ಬಿಡುತ್ತೆ, ಕ್ಲೀನಾಗಿ ತೊಳೆದಿದ್ದಾರೋ ಇಲ್ಲೋ ಅನ್ನೋದು. ಅಷ್ಟೇ ಅಲ್ಲ, ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿ ನಮಗೆ ಬಾಳೆ ಎಲೆ ಊಟದಲ್ಲಿ. ಅಮ್ಮ ನುಗ್ಗೆಕಾಯಿ ಸಾಂಬಾರು ಮಾಡಿದ್ರು. ಮೇಡು ಇನ್ನೂ ಕೆಲಸ ಮಾಡ್ತಾನೇ ಇದ್ದರು ಆಚೆ ಒಳಗಡೆ, ಇನ್ನು ನಾವೆಲ್ಲ ಇದ್ವಿ, ಅವರು ಕೂಡ ಊಟ ಮಾಡ್ಕೊಂಡು ಹೋದರು. ಅಂದರೆ ಅಮ್ಮನೂ ಕೆಲವೊಂದು ಮಡಿಕೆಗಳನ್ನು ಬಳಸಿ ಅಡುಗೆಗಳನ್ನು ಮಾಡ್ತಾಯಿದ್ದಾರೆ ಇತ್ತೀಚೆಗೆ. ಆಮೇಲೆ ಅಮ್ಮಂದು ಪೂರ್ತಿ ಕಿಚನ್ ಸೆಟ್ಟನ್ನು ಮೇಲೆ ಆರ್ಟಿಕಲ್ ಇರುವಂಥ ಎಲ್ಲದನ್ನು ಇಳಿಸ್ಬಿಟ್ಟು ಒಳ್ಳೆಯದನ್ನು ಜೋಡಿಸ್ಕೊಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸದ್ಯದಲ್ಲಿ ಹೋಗ್ತೀನಿ, ಹೋದಾಗ ನಾನು vlog ಮಾಡಿ ತೋರಿಸ್ತೀನಿ ನಿಮ್ಗೆ ಏನು ಚೇಂಜಸ್ ಮಾಡ್ತೀನಿ ಅಂತೇಳಿ. Because ಇದು ಪರ್ಮನೆಂಟ್ ಅಂತಂದರೆ ಅಮ್ಮ ಮನೆ ಅಂದರೆ ಡೆಫಿನೆಟ್ಲಿ ನಾನೆಲ್ಲ ಚೇಂಜ್ ಮಾಡಿಕೊಟ್ಟು ಬರೋಣ ಅಂದ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆನೂ ಶೇರ್ ಮಾಡಿ, ನಿಮಗೇನು ಅನಿಸುತ್ತೆ, ಅಮ್ಮ ಎಲ್ಲಿರಬೇಕು ಅಂತ ನಿಮ್ಮ ಸಜೆಷನ್ ಅದನ್ನು ಕೂಡ ತಿಳಿಸಿ. Thank you for watching my channel. Thank you.